Hello friends, Veena's Kitchen ಸ್ವಾಗತ. ನಾನಿವತ್ತೊಂದು ಬಾಳೆಹಣ್ಣಿನಿಂದ ಸ್ಪೆಷಲ್ ಆದ ಬೋಂಡಾನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಮಾಡ್ಕೋಬಹುದು, ಮಕ್ಕಳಿಗೂ ತುಂಬಾನೇ ರುಚಿಯಾಗಿರುತ್ತೆ. ಸ್ವೀಟು ಮತ್ತೆ ಖಾರ ಎರಡು ಮಿಕ್ಸ್ ಆಗಿ ಇರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಬಾಳೆಹಣ್ಣಿನ ಬೋಂಡ ಮಾಡ್ಲಿಕ್ಕೆ ನಾನಿಲ್ಲಿ ಒಂದು ಐದಾರು ಐದಾರಾಗುವಷ್ಟು ಒಂದು ಬಾಳೆಹಣ್ಣು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದು ತುಂಬಾ ಅಂದ್ರೆ ತುಂಬಾ ಗಳಿಯಾಗಿಲ್ಲ, ಸ್ವಲ್ಪ ಮೀಡಿಯಂ ಸ್ವಲ್ಪ ಹಣ್ಣಾಗಿದೆ. ಬಾಳೆಹಣ್ಣು ತಗೊಂಡಿದ್ದೀನಿ. ಮತ್ತೆ ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಒಂದ್ ಕಪ್ ಆಗುವಷ್ಟು ಕಡಲೆ ಹಿಟ್ಟು, ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಓಂಕಾಳು ಮತ್ತೆ ಖಾರದ ಪುಡಿ ಎಷ್ಟನ್ನು ತಗೊಂಡಿದ್ದೀನಿ. ಮೊದಲಿಗೆ ನಾವಿವಾಗ ಒಂದು ಪಾತ್ರೆ ತಗೊಂಡು ಹಿಟ್ಟನ್ನ ಕಲಸ್ಕೊಳ್ಳೋಣ. ಅಕ್ಕಿ ಹಿಟ್ಟು ಮತ್ತೆ ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತೆ ಸ್ವಲ್ಪ ಖಾರದ ಪುಡಿ ಮತ್ತೆ ಓಂಕಾಳನ್ನ ಸ್ವಲ್ಪ ಕ್ರಷ್ ಮಾಡಿ ಕೈಯಲ್ಲಿ ಕ್ರಷ್ ಮಾಡ್ಕೊಂಡು ಹಾಕೊಂಡ್ರೆ ಚೆನ್ನಾಗಿ ಗ್ರಮ ಬರುತ್ತೆ. ಹಾಕೊಳ್ಳೋಣ. ಇದನ್ನೆಲ್ಲ ಕ್ಲೀನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಂಡು ಬೋಂಡಾ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ನಾವು ಒಂದೇ ಸಲ ಜಾಸ್ತಿ ನೀರು ಹಾಕೊಳ್ಳೋದು ಬೇಡ, ಯಾಕೆಂದ್ರೆ ನೀರು ಆಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಬೋಂಡಾ ಹಿಟ್ಟನ್ನ ಕಲಿಸ್ಕೊಳ್ಳೋಣ. ಈ ಹದದಲ್ಲಿ ಬಂದ್ರೆ ಸಾಕಾಗತ್ತೆ. ಈ ಹದದಲ್ಲಿ ಕಲ್ಸ್ಕೊಂಡಿದ್ದೀನಲ್ವಾ, ಇವಾಗ ಒಂದು ಚೂರೇ ಚೂರಾಗುವಷ್ಟು, ಒಂದು ಕಾಲು ಚಮಚನೂ ಬೇಡ, ಅಷ್ಟು ಚೂರು ಪ್ರಮಾಣದಲ್ಲಿ ಅಡಿಗೆ ಸೋಡಾನ ಬಳಸೋದ್ರಿಂದ ಸ್ವಲ್ಪ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ ತುಂಬಾ ಬೋಂಡ ತುಂಬಾ ಗರಿಗರಿಯಾಗಿ ಬರುತ್ತೆ. ಇದು ಹಾಕಿದ ನಂತರ ಕ್ಲೀನ್ ಆಗಿ ಹೀಗೆ ಮಿಕ್ಸ್ ಮಾಡಬೇಕು. ನಿಮ್ಗೆ ಸೋಡಾ ಪುಡಿ ಇಷ್ಟ ಇದ್ರೆ ಹಾಕೋಬಹುದು, ಇಲ್ಲ ಆದ್ರೆ ಅದನ್ನ ಸ್ಕಿಪ್ ಮಾಡ್ಕೋಬಹುದು. ಈಗ ಚೆನ್ನಾಗಿ ಬೀಟ್ ಮಾಡ್ಬೇಕು ಹಿಟ್ಟನ್ನ, ಗರಿ ಗರಿಯಾಗಿ ಉಬ್ಕೊಂಡು ಚೆನ್ನಾಗಿ ಬರುತ್ತೆ ಬೋಂಡ. ಹೀಗೆ ಬೀಟ್ ಮಾಡ್ತಾ ಇರ್ಬೇಕು ಸ್ವಲ್ಪ, ಒಂದು ಎರಡು ಸೆಕೆಂಡ್ ಈ ತರ ಬೀಟ್ ಮಾಡ್ಬೇಕು ಹಿಟ್ಟು. ಇದನ್ನ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದು ಕಲ್ಸ್ಕೊಂಡಾಗಿದೆ. ಇವಾಗ ಬಾಳೆಹಣ್ಣು ಕಟ್ ಮಾಡ್ಕೊಳ್ಳೋಣ.
ಈ ಥರ ಸಿಪ್ಪೆನ್ನೆಲ್ಲ ಸುಲ್ಕೊಂಡು ಇಟ್ಕೊಂಡಿದ್ದೆ. ಉದ್ದ ಟೈಮ್ ತೆಳು ತೆಳುವಾಗಿ ಕಟ್ ಮಾಡ್ಕೋಬೇಕು, ಬೋಂಡಾನಲ್ವಾ, ಹಾಗಾಗಿ ತುಂಬ ತೆಳು ತೆಳ್ಳಗೆ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ದಪ್ಪ ದಪ್ಪಕ್ಕೆ ಬರಬಾರ್ದು, ತೆಳು ತೆಳ್ಳಗೆ ಈ ಥರ ಕಟ್ ಮಾಡ್ಕೋಬೇಕು. ಎಲ್ಲ ಬಾಳೆಹಣ್ಣುಗಳನ್ನು ಈ ಥರ ತೆಳು ತೆಳ್ಳದಾಗಿ ಕಟ್ ಮಾಡ್ಕೊಂಡಾಗಿದೆ. ಇದನ್ನ ಇವಾಗ ಎಣ್ಣೆ ಇಟ್ಟಿದ್ದೀನಿ, ಈಗ ಕರ್ಕೊಳ್ಳೋಣ. ನೋಡಿ, ಇಷ್ಟು ತೆಳ್ಳಗೆ ಬಂದ್ರೆ ಸಾಕು. ನಾನು ಇಲ್ಲಿ ಪುಟ್ಟ ಬಾಳೆನ ಯೂಸ್ ಮಾಡಿದ್ದೀನಿ. ಯಾವ ಬಾಳೆಹಣ್ಣು ಬೇಕಿದ್ರು ಯೂಸ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ ಗಳಿ ಗಳಿ ಆಗಿರೋದು ಹಣ್ಣಿದ್ರೆ ಅದನ್ನ ಈ ತರ ಸ್ಲೈಸ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಮೀಡಿಯಂ ಹಣ್ಣಾಗಿದ್ರೆ ಸ್ವಲ್ಪ ಸ್ಲೈಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಷ್ಟೇ. ನೀವು ಯಾವ ಹಣ್ಣು ಬೇಕಿದ್ರು ಯೂಸ್ ಮಾಡ್ಬೋದು. ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಲ್ಲ ಚೆನ್ನಾಗಿ ತೆಳ್ ತೆಳ್ಳಗೆ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಬಾಳೆಹಣ್ಣನ್ನೆಲ್ಲ. ಇದನ್ನ ಹಿಟ್ಟಲ್ಲಿ ಅದ್ಕೊಂಡು ಎಣ್ಣೆಯಲ್ಲಿ ಬಿಡೋಣ. ಒಂದೇ ಸ್ಲೈಸನ್ನ ಹಿಟ್ಟಿಗೆ ಹಾಕೊಳ್ಳೋಣ. ಸ್ವಲ್ಪ ಜಾಗ್ರತೆಯಾಗಿ ಮೆಲ್ಲ ಮೆಲ್ಲ ಬಿಡ್ಬೇಕು, ಯಾಕೆಂದ್ರೆ ಇದು ಬಾಳೆಹಣ್ಣು ಹಣ್ಣಾಗಿದೆ ಅಲ್ವಾ, ಹಾಗಾಗಿ ಮೆಲ್ಲ ಮೆಲ್ಲ ಬಿಡ್ಬೇಕಾಗತ್ತೆ, ಇಲ್ಲಾಂದ್ರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಂ ಉರಿ ಇಟ್ಕೊಂಡು ಚೆನ್ನಾಗಿ ಈ ಬೋಂಡಗಳನ್ನೆಲ್ಲ ತಿರುವಿ ಹಾಕೊಂಡು ಕೆಂಪಾಗೋ ತನಕ ಬೇಯಿಸ್ಕೊಳ್ಳೋಣ. ನೋಡಿ, ಇದೆಲ್ಲ ಆಗಿದೆ, ಇವಾಗ ತೆಕ್ಕೊಳ್ಳೋಣ. ಉಳಿದಿರುವಂತಹ ಬಾಳೆಹಣ್ಣಿನ ಸ್ಲೈಸ್ಗಳನ್ನೆಲ್ಲ ಹಾಕೊಂಡು ಎಲ್ಲ ಬೋಂಡನ ಮಾಡ್ಕೊಳ್ಳೋಣ. ಬಿಸಿ ಬಿಸಿಯಾದಂತಹ ಬಾಳೆಹಣ್ಣಿನ ಬೋಂಡ ರೆಡಿಯಾಗಿದೆ. ಇದರ ಜೊತೆಗೆ ರುಚಿಯಾದಂತಹ ಬಿಸಿ ಬಿಸಿಯಾದಂತಹ ಟೀನು ಸಹ ರೆಡಿಯಾಗಿದೆ. ಬಿಸಿ ಬಿಸಿ ಟೀ ಜೊತೆಗೆ ರುಚಿ ರುಚಿಯಾದಂತಹ ಬಾಳೆಹಣ್ಣಿನ ಬೋಂಡ ತಿನ್ಲಿಕ್ಕಂತೂ ಸೂಪರ್ ಆಗಿರುತ್ತೆ. ನೋಡಿ, ಎಷ್ಟು ಸ್ಮೂತ್ ಆಗಿ, ಎಷ್ಟು ಗರಿಗರಿಯಾಗಿ ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.